ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರೆ ತುಂಬ ಚೆನ್ನಾಗಿದ್ರೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ರಿಗೂ ಶೇರ್ ಮಾಡಿ, ಇಷ್ಟ ವಿಡಿಯೋ ಇಷ್ಟ ಆದರೆ ಆದಷ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ನಿನ್ನೆ ವಿಡಿಯೋ ಯಾರ್ಯಾರು ನೋಡಿರಿ ಗೊತ್ತಾಗಿರುತ್ತೆ. ನಿನ್ನೆ ನನಗೆ ರಾಯರು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೆ. ನಮ್ಮ ಮನೆಗೆ ನಾನು ರಾಯರು ಹೇಳಿ ಒಂಥರ ವಿಚಿತ್ರವಾಗಿ ನಮ್ಮ ಮನೆಗೆ ಬಂದರು, ನಮ್ಗೆ ಅಂದ್ಕೊಂಡೇ ಇರದೇ ರೀತಿ ನಮ್ಮ ಮನೆಗೆ ಬಂದರು, ನಮ್ಮ ಕಷ್ಟ ನೋಡಿದಾರೆ, ನಮ್ಮ ಕಣ್ಣೀರು ಅವರಿಗೆ ಕಂಡೈತಿ ಅಂಥೇಳಿ ನಾ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ. ಅದ್ರ ಬಳಿಕ ನಿನ್ನೆ ನಾನು ಏನು ಕೇಳ್ಕೊಂಡೆ ಅಂದರೆ ರಾಯರ ಹತ್ರ ಇದೇ ವಿಡಿಯೋಗೆನೆ ವಾಯ್ಸ್ ಓವರ್ ಕೊಡತ್ತೀನಿ. ಇದೇ ವಿಡಿಯೋ ನಿನ್ನಿದು ಏನಂದರೆ, ನೀವು ನಿಜವಾಗ್ಲೂ ನಮ್ಮ ಮನೆಗೆ ಬಂದಿದ್ದೀರಾ ಅಂದರೆ ನಮ್ಮ ಮನೇಲಿ ಸ್ವಲ್ಪ ಎಲ್ಲ ಥರ ಕಾಟ ಐತಿ, ಒಂದೇ ಥರ ಅಂತಲ್ಲ ಹೇಳಂಗಿಲ್ಲ, ಎಲ್ಲ ಥರ ದುಷ್ಟಶಕ್ತಿ ಹಿಡಿದು ಎಲ್ಲ ಥರ ಕಾಟ ಐತಿ. ಏನೇನು ಆಗಬೇಕು ಏನೇನು ಆಗಬಾರ್ದು ಎಲ್ಲ ಆಗಿ ಹೋಗ್ಬಿಟ್ಟೈತಿ. ಹಾಗಾಗಿ ಅದೆಲ್ಲ ನಿಮಗೆ ಕಂಡೈತಿ, ಅದನ್ನೆಲ್ಲ ದೂರ ಮಾಡೋಕೆ ನೀವು ನಮ್ಮ ಮನೆಗೆ ಬಂದೀರಿ ಅಂತ ಹೇ ಅಂದ್ಕೊಂಡಿದ್ದೀವಿ ನಾವು. ಹಾಗೆ ನೀವು ಬಂದದ್ದು ಖರೇನ ಆಗಿದ್ರೆ ನೀವು ಹೂ ಪ್ರಸಾದ ಕೊಡಿ ರಾಯರೇ ಅಂಥೇಳಿ ನಾನು ನಿನ್ನೆ ಪೂಜೆ ಮಾಡಿದ್ದೆ ರಾಯರಿಗೆ. ಹಾಗಾಗಿ ರಾಯರು ನನಗೆ ಹೂ ಪ್ರಸಾದ ಕೂಡ ಕೊಟ್ಟಿದ್ದರು. ನೀವು ನಿನ್ನೆ ವಿಡಿಯೋ ನೋಡಿದ್ರೆ ಗೊತ್ತಾಗಿರತ್ತೆ. ಸೊ ಹಂಗಾದ ಕೂಡಲೇ ನಿನ್ನೆ ಆ ಥರ ಎಲ್ಲ ಕೇಳಿಕೊಂಡೆ ಕೇಳಿಕೊಂಡೆ ಎಲ್ಲ ಅದು ವಿಡಿಯೋ ಹಾಕಿದ್ನಿ, ನೋಡಿದ್ದೀರ ಅನ್ಕೋತೀನಿ. ಆಮೇಲೆ ಏನಾಯ್ತಪ್ಪ ಅಂದರೆ, ನಾನು ಸ್ವಲ್ಪ ಹಾಗೆ ಹಿಂಗೆ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಸಂಜೆ ಯೂಟ್ಯೂಬ್ದು ಮೊನಿಟೈಸ್ ಮಾಡೋದಿತ್ತು. ಹಾಗಾಗಿ ಸ್ವಲ್ಪ ಈ ಭರತ್ ಟೆಕ್ ಚಾನಲ್ದ ಹುಡುಗ ಅದಾನಲ್ಲ, ಅವಂಗೆ ನಾನು ಮೆಸೇಜ್ ಮಾಡಿದ್ದೆ, ನಾನು ಬ ಹಿಂಗೆ ಮೊನಿಟೈಸ್ ಅಪ್ಲೈ ಮಾಡಬೇಕು ನೋಡು ಅಂತೇಳಿ. ಸ್ವಲ್ಪ ಅಪ್ಪಿ ನೋಡ್ತಾ ಇದ್ದ, ಅದೇನೋ ಪಾಸ್ವರ್ಡ್ದು ಒಂದಿಷ್ಟು ಸಮಸ್ಯೆ ಆಯಿತು. ಹಾಗಾಗಿ ನನಗೆ ತುಂಬ ಭಯ ಆಗಿಬಿಡ್ತು, ಆಗುತ್ತೋ ಇಲ್ಲವೋ ಅಂಥೇಳಿ. ಯೂಟ್ಯೂಬ್ ಒಂದಲ್ಲ ಎರಡಲ್ಲ ಮೂರು ವರ್ಷ ಎಷ್ಟೊಂದು ಕಷ್ಟಪಟ್ಟು ಮಾಡಿದ್ದೀನಿ ನಾನು. ಹಾಗಾಗಿ ತುಂಬ ಭಯ ಆಗಿಬಿಡ್ತು. ಒಂದು ಐದು ಗಂಟೆ ಹಿಡಿದು ಸ್ಟಾರ್ಟ್ ಮಾಡಿದ್ದು ಒಂಬತ್ತು ಗಂಟೆವರೆಗೂ ಅದ್ರ ಬಗ್ಗೆ ಅವ್ನ ಆನ್ಲೈನ್ ಪಾಪ ಅವ ಆನ್ಲೈನ್ ಇದ್ಕೊಂಡು ನೋಡಬೇಕಲ್ಲ, ನಮ್ಮ ಸಂಬಂಧ ಟೈಮ್ ಕೊಟ್ಟು ನಾನು ನೋಡ್ತಾನೆ ಇದ್ದೀನಿ. ಅವ್ನು ಯಾವಾಗ ಏನು ಕೇಳ್ತಾನೆ ಅದೆಲ್ಲ ರಿಪ್ಲೈ ಮಾಡ್ತಾನೆ ಇದ್ದೀನಿ. ಆದರೆ ಅದು ಪಾಸ್ವರ್ಡೇ ಹೊಂದ್ತಿಲ್ಲ. ನನ್ಗೆ ಇಷ್ಟು ಭಯ ಆಯಿತು, ರಾಯರೇ ಪ್ಲೀಸ್ ನನಗೆ ಇಲ್ಲಿ ತನಕ ನಿಮ್ಮ ಏಕಾದಶಿ ಮಾಡೋಕ್ಕಾಗಿಲ್ಲ, ನಿಮ್ಮ ಮಂತ್ರಾಲಯಕ್ಕೆ ಬರೋಕ್ಕಾಗಿಲ್ಲ, ನೀವು ಕರೆಸ್ಕೊಂಡ್ರೆ ಬರ್ತೀನಿ, ಆದರೆ ನಾನು ಇನ್ನು ಮುಂದೆ ಯಾವುದೇ ಒಂದು ಏಕಾದಶಿ ಮಿಸ್ ಮಾಡೋಂಗಿಲ್ಲ, ನನಗೆ ಈ ಥರ ಶಿಕ್ಷೆ ಕೊಡಬೇಡಿ, ತುಂಬ ಆಸೆ ಇಟ್ಕೊಂಡಿದ್ದೀನಿ ಯೂಟ್ಯೂಬ್ ಚಾನಲ್ ಮೇಲೆ, ದಯವಿಟ್ಟು ರಾಯರೇ ರಾಯರೇ ಇದೇ ಕಂಟಿನ್ಯೂ ಆಗಿ ಹೀಗೆ ಕೇಳ್ತಾ ಇದ್ದೀನಿ ಒಂದು ಐದು ಗಂಟೆಯಿಂದ. ರಾಯರೇ ಪ್ಲೀಸ್ ರಾಯರೇ ರಾಯರೇ ನೀವೇ ನೋಡ್ಕೋಬೇಕು, ನೀವೇ ನನ್ನ ಕಾಪಾಡಬೇಕು ಈ ಟೈಮಲ್ಲಿ, ನೀವೇ ನನ್ನ ಕೈ ಹಿಡಿಬೇಕು, ನೀವು ಇದ್ದೀರಾ ಅಂತ ಚಾನಲ್ ಮಾಡಿದ್ದೀನಿ, ನಿಮ್ಮಿಂದಲೇ ಚಾನಲ್ ಬೆಳೆದಿರೋದು. ಒಂದು ಮಾತು ಇದೇ ಥರ ಸೇಮ್ ಟು ಸೇಮ್ ಬಿಡ್ದೇ ಮಾತು ಬಿಡ್ದೇ ರಾಯರನ್ನ ಮನಸ್ಸಲ್ಲಿ ಇಷ್ಟು ನೆನೆಸಿದ್ದೀನಿ ಅಂದರೆ, ಆ್ಯಕ್ಚುಲಿ ಹೋಗಿ ರಾಯರಿಗೆ ತುಪ್ಪದ ದೀಪ ಎಲ್ಲ ಹಚ್ಬಿಟ್ಟು ಮತ್ತು ಫೋನ್ಗೆಲ್ಲ ಫೋನೆಲ್ಲ ಇಟ್ಬಿಟ್ಟು ಅದು ಕರ್ಪೂರ ಎಲ್ಲ ಬೆಳಗಿ ರಾಯರನ್ನ ಕೇಳಿಕೊಂಡು ಮತ್ತೆ ಅಪ್ಪಿ ಒಂದು ಸ್ವಲ್ಪ ಆಫ್ಲೈನ್ ಆಗಿದ್ದ, ಇಷ್ಟು ಭಯ ಆಗ್ಬಿಡ್ತು ಅಂದರೆ ಏನಾಯ್ತೇನೋ ಅಂಥೇಳಿ ಮತ್ತೆ ಹಾಗೆ ಕಂಟಿನ್ಯೂ ಆಗಿ ನೋಡಿ ನೋಡಿ ಕಡಿಕ ಎಲ್ಲ ಹೇಳ್ದೆ, ಎಲ್ಲ ಏನಿಲ್ಲ ಪ್ರಾಬ್ಲಮ್ಮ, ಚಲೋ ಆಗ್ತೈತಿ, ಮೊನಿಟೈಸ ಮಾಡಿಕೊಡ್ತೀನಿ, ಆಗತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ದೆ. ಅಲ್ಲಿ ತನಕ ನನಗಂತೂ ಸಮಾಧಾನನೇ ಇರಲಿಲ್ಲ. ಇಷ್ಟು ಕೇಳಿದೆ ಅಂದರೆ ರಾಯರನ್ನ ಅವ್ರಿಗೆ ನಿಜವಾಗ್ಲೂ ರಾಯರಿಗೆ ಬೇಸರ ಆಗಿರಬೇಕು. ಆ ಥರ ರಾಯರನ್ನ ಕೇಳ್ಕೊಂಬಿಟ್ಟೆ ನಾನು. ಹಾಗೆ ಮತ್ತೆ ಏನಾಯ್ತಂದರೆ ರಾತ್ರಿ ಸಿಕ್ಕಾಪಟ್ಟೆ ಹೊಲದಲ್ಲೆಲ್ಲ ಕೆಲಸ ಅಲ್ಲ, ಹಾಗೆ ಸಿಕ್ಕಾಪಟ್ಟೆ ದಣು ಆಗಿತ್ತು, ಮಲ್ಕೊಂಡಿದ್ದೆ. ಬೆಳಗ್ಗೆ ಕರೆಕ್ಟ್ ಟೈಮ್ದು ನಾವು ಐದರಿಂದ ಆರು ಗಂಟೆ ಮಧ್ಯೆ, ಒಂದೊಂದು ದಿನ ಐದು ಗಂಟೆ ಕೆಲಸ ಇದ್ದರೆ, ಇಲ್ಲ ಅಂದರೆ ಐದೂವರೆ ಈ ರೀತಿ ಎದ್ದೇಳ್ತೀವಿ. ಹಾಗೆ ಏನಾಯಿತು, ಐದೂವರೆ ಆಗಿ ಹೋಗಿತ್ತು. ಸ್ವಲ್ಪ ಎದ್ದು ಎದ್ದೆ, ಎಚ್ಚರಿಕೆ ಆಗಿತ್ತು. ಎದ್ಬಿಟ್ಟು ಮತ್ತೆ ಏನಾಯ್ತೇನೋ ಗೊತ್ತಿಲ್ಲ, ಮತ್ತೆ ಹಾಗೆ ಸ್ವಲ್ಪ ಕಣ್ಣು ಮುಚ್ಚೋಷ್ಟರಲ್ಲಿ ಮತ್ತೆ ನಿದ್ದೆ ಹೋಗಿಬಿಟ್ಟಿದ್ದೀನಿ. ಕನಸು ಬಿದ್ದಿತ್ತು. ಏನಪ್ಪ ಅಂದರೆ ಕನಸಲ್ಲಿ ರಾಯರು ಬಂದಿರು. ಇದು ಮಾತ್ರ ನನಗೆ ತುಂಬ ಖುಷಿ ಆಯಿತು. ಹಾಗೆ ಏನಂದರೆ ಕನಸಲ್ಲಿ ಬಂದರು ಏನಾಯ್ತಪ್ಪ ಅಂದರೆ, ನನ್ನ ಫ್ರೆಂಡ್ ಇದ್ದರು ನನ್ನ ಜೊತೆ, ಯಾರು ಅಂತ ಗೊತ್ತಿಲ್ಲ, ಒಬ್ಬಳು ಫ್ರೆಂಡು. ಆಮೇಲೆ ಅವಳು ಏನಂದರೆ, ಇಬ್ಬರು ಮಠದ ಮುಂದೆ ಇದ್ದೀವಿ. ಅವಾಗ ತಾನೇ ರಾಯರ ಆರಾಧನೆ ಆಗಿ ಎರಡು ಎರಡು ದಿನ ಆಗಿತ್ತು. ಮಠದ ಮುಂದೆ ಅದು ರಂಗೋಲಿ ಬಿಟ್ಟಿದ್ದು, ಮತ್ತು ಅದು ಬಾಳೆ ಕಂಬ ಎಲ್ಲ ನಾಲ್ಕು ಮೂಲೆಗೆಲ್ಲ ಬಾಳೆ ಕಂಬ ನಿಂದ್ರಿಸ್ಬಿಟ್ಟು ಅಲ್ಲೇ ದೊಡ್ಡ ದೊಡ್ಡ ಆರತಿ ಹಚ್ಚಿದಾರ, ಪಂಕ್ತಿ ಇಟ್ಟು ದೊಡ್ಡ ದೊಡ್ಡ ಹಚ್ಚಾರ. ನಡುವು ಮಾತ್ರ ಫೋಟೋ ಇಟ್ಟು ಪೂಜೆ ಮಾಡಿದ್ದು, ನಡುವಿಂದು ತೆಗೆದಿದ್ರು. ಆದರೆ ಮಠದ ಮುಂದೆ ಮಾತ್ರ, ಮಠದ ಒಳಗಡೆನೆ ಮಠದ ಮುಂದೆ ಮಾತ್ರ ಒಂದು ಒಂದು ಕಡೆದು ರಾಯರ ಫೋಟೋ ಇಟ್ಟಿದ್ದು ಹಾಗೆ ಇತ್ತು. ನಮ್ಮ ಮನೇಲಿ ಏನು ಇದೆಯಲ್ಲ ರಾಯರ ಫೋಟೋ, ಸೇಮ್ ಫೋಟೋ ಹಾಗೆ ಇತ್ತು. ಮತ್ತು ಈಚೆ ಕಡೆ ಬಾಜು ಅದೇನೋ ಹಣ್ಣು, ತೆಂಗಿನಕಾಯಿ ಈ ರೀತಿ ಏನೋ ಇಟ್ಟಿದ್ದರು ಮಠದ ಮುಂದೆ. ಮಧ್ಯ ರಂಗೋಲಿ ಎಲ್ಲ ಬಿಟ್ಟಿದ್ದರು. ಒಂದು ಅಂದರೆ ಆಜು ಬಲಭಾಗ ಎಡಭಾಗ ಇರುತ್ತಲ್ಲ, ಆ ಬಲಭಾಗಕ್ಕೆ ರಾಯರ ಫೋಟೋ ಇತ್ತು. ಕ್ಲಿಯರಾಗಿ ನೆನಪಿದೆ ನನಗೆ. ಆಮೇಲೆ ಏನಾಯ್ತಪ್ಪ ಅಂದರೆ, ಮೊದಲು ಬಂದು ಅಲ್ಲಿ ಹಚ್ಚಿದ ದೀಪ ಹಾಗೆ ಇತ್ತು ಎರಡು ದಿನ ಆದರೂ. ಆಮೇಲೆ ಅದು ದೀಪಾನ ಬಿದ್ದುಬಿಡ್ತು ಡೈರೆಕ್ಟಾಗಿ ಅಲ್ಲಿ. ಏನಂದರೆ ನನ್ನ ಊಹೆ ಪ್ರಕಾರ ದುಷ್ಟಶಕ್ತಿ ಬಂದಿತ್ತು. ಹಾಗಾಗಿ ಮೊದಲು ದೀಪ ಕೆಡೀತು, ಆಮೇಲೆ ಬಾಳೆ ಕಂಬ ಎಲ್ಲ ಕೆಡವಿಬಿಡ್ತು. ನಮ್ಮಿಬ್ಬರೇ ಇದ್ದೀವಿ ಅಲ್ಲಿ, ಯಾರೂ ಇಲ್ಲ ಅವಾಗ. ಆ ಟೈಮಲ್ಲಿ ಭಯ ಆಗಿಬಿಡ್ತು, ಸಿಕ್ಕಾಪಟ್ಟೆ ಭಯ ಆಗಿಬಿಡ್ತು. ಆಮೇಲೆ ಏನಾಯ್ತಪ್ಪ ಅಂದರೆ, ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ನನಗೆ. ಏನಾಯ್ತಪ್ಪ ಅಂದರೆ, ರಾಯರ ಫೋಟೋ ಏನು ಇತ್ತಂದೆಲ್ಲ, ಅಲ್ಲಿ ಆ ಫಿಲ್ಮಲ್ಲಿ ಧಾರಾವಾಹಿಯಲ್ಲಿ ಬಿಡ್ತಾರಲ್ಲ ಹೀಗೆ ಬೆಂಕಿ ಹೋಗಿರೋದು, ಅಂದರೆ ದೇವರ ಕಣ್ಣಿಂದ ಆ ಹಣೆ ಮೇಲಿಂದ ಹೀಗೆ ದೃಷ್ಟಿ ಬಿಡ ಬಿಡ್ತಾರಲ್ಲ, ಆ ಥರ ಹಣೆ ಮೇಲಿಂದ ಈ ಧಾರಾವಾಹಿಗಳಲ್ಲಿ ಕೋಪದಿಂದ ನೋಡಿದಾಗ ದುಷ್ಟಶಕ್ತಿನ ದೇವರುಗಳು ಕೊಲ್ತಿರ್ಬೇಕಾದ್ರೆ ಈ ಥರ ಸ್ಟ್ರೇಟಾಗಿ ಕಣ್ಣಿಂದ, ಎರಡು ಕಣ್ಣಿಂದ ಬೆಂಕಿ ಬಿಡ್ತಾರಲ್ಲ, ಆ ಥರ ನಾನು ರಾಯರ ಮಠದ ಮುಂದೆನೇ ಇದ್ದೀನಿ, ನನ್ನ ಫ್ರೆಂಡ್ ನನ್ನ ಜೊತೆಗೇನೆ ಇದ್ದಾಳೆ. ಆ ರಾಯರ ಫೋಟೋದಿಂದ ಎರಡು ಕಣ್ಣಿಂದ ಫುಲ್ ಬೆಂಕಿನ ಮುಂದೆ ಹೋಗ್ತಿದೆ, ಆದರೆ ಎಲ್ಲಿ ಹೋಗಿ ತಾಕ್ತಿದೆ ಅಂತ ಗೊತ್ತಾಗ್ತಿಲ್ಲ. ಅಂದರೆ ಮುಂದೆ ದುಷ್ಟಶಕ್ತಿ ಇದ್ದರೆ ಕಾಣಂಗಿಲ್ಲಲ್ಲ, ಹಾಗಾಗಿ ಅಲ್ಲಿ ಅಲ್ಲಿ ಮುಂದೆ ಹೋಗ್ತಿದೆ. ಅದು ಕ್ಲಿಯರಾಗಿ ಕಾಣಿಸ್ತು. ಬೆಂಕಿ ಇಷ್ಟು ಎದ್ದು ಕಾಣಿಸ್ತು ಅಂದರೆ ನನಗೆ ಈಗಲೂ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ನನಗೆ. ಯಪ್ಪಾ, ಏನು ಇದ್ರ ಥರ ಆಯಿತು ಅಂದರೆ ನಾನು ಕೇಳ್ಕೊಂಡಿರೋದು ನಮ್ಮ ಮನೇಲಿರೋ ಕಷ್ಟ ಎಲ್ಲ ಪರಿಹಾರ ಮಾಡ್ತೀರಾ, ದುಷ್ಟಶಕ್ತಿ ಏನೇನೋ ಕಾಟ ಇದೆ ಅಂದಲ್ಲ ಅದೆಲ್ಲ ಹೋಗುತ್ತೇನೋ ಅಂತ ನಾನು ರಾಯರಿಗೆ ನಿನ್ನೆ ಕೇಳ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಇದನ್ನೆಲ್ಲ ಸಂಹಾರ ಮಾಡೋಕ್ಕೆ ಬಂದಿದ್ದೀನಿ. ಅದು ಹೋದ ಕೂಡಲೇ ಅದು ಒಂದು ಒಂದು ಸ್ವಲ್ಪ ಹೊತ್ತು ಆ ಥರ ಹೋಯಿತು. ಆಮೇಲೆ ತನ್ನಿಂದ ತಾನೇ ಏನೂ ಇಲ್ಲ. ಫೋಟೋ ಮುಂದೆ ಹೋಗಿ ನಿಂತ್ಕೊಂಡು ಎಲ್ಲರನ್ನೂ ಕಿರ್ಚಿ ಜೋರಾಗಿ ಕಿರ್ಚಿ ಕರಿತಾ ಇದ್ದೀನಿ. ಎಲ್ಲರೂ ಬಂದರು, ಒಂದು ತುಸು ಜನ ಬಂದರು, ಯಾರ್ಯಾರು ಯಾರಿದ್ರು ಅಂತ ನಿಜ ಗೊತ್ತಿಲ್ಲ. ಆಮೇಲೆ ಎಲ್ರಿಗೂ ಬಾಯಿ ಬಿಟ್ಟು ಹೇಳೋಕ್ಕೆ ಆಗ್ತಿಲ್ಲ, ರಾಯರು ಫವಾಡ್ ಮಾಡ್ತಿದ್ದಾರೆ, ರಾಯರು ಫವಾಡ್ ಮಾಡ್ತಿದ್ದಾರೆ ಅಂತ ಅಂತಿದ್ದೀನಿ. ಆದರೆ ನಾಲ್ಗೆನೇ ಹೊಳ್ತಿಲ್ಲ, ಅನ್ನೋಕ್ಕೂ ಬರ್ತಿಲ್ಲ ನನಗೆ. ಮತ್ತು ಅಲ್ಲೇ ಯಾರೋ ಇದ್ದರು, ಮೊಬೈಲ್ ಕೊಡಿ ವಿಡಿಯೋ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ ನಾನು. ಅಂದರೆ ರಾಯರ ಫವಾಡನ್ನು ಎಲ್ರಿಗೂ ತೋರಿಸ್ತೀನಿ ನಾನು ಅಂತಲೇ ಹೇಳ್ತಾ ಇದ್ದೀನಿ. ಅದರಲ್ಲೂ ಅಷ್ಟೊತ್ತಿಗೆ ಎಚ್ಚರ ಆಗಿಬಿಡ್ತು. ಮತ್ತೆ ಎದೆ ಡಗ ಡಗ ಹೊಡ್ಕೋತತ್ತು, ಭಯ ಒಂಥರ, ಅಯ್ಯೋ ರಾಯರು ನನ್ನ ಕನಸಲ್ಲಿ ಬಂದರು ಅಂತ ಒಂಥರ ಖುಷಿ, ಎಲ್ಲನೂ ಒಟ್ಟೊಟ್ಟಿಗೆ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನಮ್ಮ ಮನೆ ಕಷ್ಟನ ರಾಯರು ದೂರ ಮಾಡೋಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಂಗೆ ಗೊತ್ತಾಯಿತು.
ನನ್ಗೆ ಗಾಬರಿ ಅಷ್ಟೊಂದು ನಾಲಿಗೆ ಕೂಡ ಹೊಳ್ತಿಲ್ಲ. ಮೊಬೈಲ್ ಕೊಡಿ, ರಾಯರ ಪವಾಡನ ನಾನು ಎಲ್ಲರಿಗೂ ತೋರಿಸ್ಬೇಕು, ಯೂಟ್ಯೂಬಲ್ಲಿ ಹಾಕಬೇಕು, ಮೊಬೈಲ್ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಅದು ಎಷ್ಟು ಖುಷಿ ಆಗ್ತಿದೆ ಅಂದರೆ ರಾಯರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಲ್ಲ. ರಾಯರಿದ್ದಾರೆ ನಿಜವಾಗ್ಲೂ, ಅವ್ರು ಪವಾಡ ಮಾಡೇ ಮಾಡ್ತಾರೆ.
ಅವಾಗ ಎಲ್ಲರೂ ನಾಲಿಗೆ ಕೂಡ ಹೊಳ್ತಿಲ್ಲ ಹೇಳ್ಬೇಕಂದ್ರೆ ಅಷ್ಟೊಂದು ಗಾಬರಿ.
ನಮ್ಮ ಮನೆಗೆ ಮಾತ್ರ ನಾನು ಕ ನಮ್ಮ ಕಷ್ಟನ ದೂರ ಮಾಡೋಕ್ಕೆ ಬಂದೀನಿ ಅಂತ ನನಗೆ ತಿಳಿಸಿದಷ್ಟೇ ಆಯಿತು.
ಇದನ್ನು ಎಚ್ಚರ ಆಯಿತು ಎದ್ದ ಕೂಡಲೇ ಎದೆ ಡಗ ಡಗ ಅಂತ.
ಆದಂಗೆ ನಮ್ಮ ಕಷ್ಟ ಪರಿಹಾರ ಆದಂಗೆ ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ. ನಿಜವಾಗ್ಲೂ ನಿಮಗೂ ಏನಾದರೂ ಆ ಥರ ಏನಾದರೂ ಕಷ್ಟ ಪ್ರಾಬ್ಲಮ್ಸ್ ಇದ್ದರೆ ರಾಯರ ಸೇವೆ ಮಾಡಿ, ಖಂಡಿತ ಒಳ್ಳೇದಾಗತ್ತೆ. ರಾಯರಿದ್ದಾರೆ, ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಏನು ಅನಿಸ್ತು ಅಂತ ಅನಿಸಿಕೆ ತಿಳಿಸಿ ನಿಮ್ಮದು ಕೂಡ.